ಹೃತ್ಪೂರ್ವಕವಾದ ಸ್ವಾಗತ. ಅಭಯಾಶ್ರಮದ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ವಿನುತಾರವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಸಹ ನಾನು ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನು. ಶಿಕ್ಷಕರು ಕೂಡ ಹಾಗೆ ಉಪನ್ಯಾಸಕರು ಸಹ ಮತ್ತೆ ಶಿಕ್ಷಕಿಯರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಮಗೆಲ್ಲರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಆಗಿದ್ರು. ಅವರು ನಮ್ಮ ನಿಮ್ಮ ಅಂತೆ ಒಂದು ಸಾಧಾರಣ ಕುಟುಂಬದಲ್ಲಿ 1955 ಸಿರಾ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಹುಟ್ಟಿದವರು. ಮತ್ತು ಅವರು ಪ್ರೌಢ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ, ಪೂರ್ವ ವಿಶ್ವವಿದ್ಯಾಲಯ ಎಲ್ಲನೂ ಕೂಡ ಸಿದ್ಧಗಂಗಾ ಮಠದಲ್ಲಿ ಮಾಡಿದ್ದಾರೆ. ಸಿದ್ಧಗಂಗಾ ಮಠದಲ್ಲಿ ಮಾಡಿದ್ದಾರೆ ಅಂತಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಅವ್ರದ್ದು ಅವರು ಬೆಳೆದಿರೋ ರೀತಿ ಅಂತದ್ದು ಅಂತ ಅಂದ್ಬಿಟ್ಟು. ಅವರು ಕೃಷಿ ವಿಜ್ಞಾನದಲ್ಲಿ BSc, MSc ಮತ್ತು ಡಾಕ್ಟ್ರೇಟ್ ಪದವಿ ಪಡೀತಾರೆ. ಪಡೆದಾದ್ಮೇಲೆ ಅವರು ಡಿಪಾರ್ಟ್ಮೆಂಟ್ ಸೇರ್ತಾರೆ. ಡಿಪಾರ್ಟ್ಮೆಂಟಲ್ಲಿ ಅವರು ತುಂಬ ಒಂದು 34 ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾರೆ. ಆ ಸೇವೆ ಅತ್ಯುತ್ತಮ ಸೇವೆ. ಯಾಕೆಂತಂದರೆ ನಾನು ಕೂಡ ಅವ್ರ ಕೈ ಕೆಳಗಡೆ ಕೆಲಸ ಮಾಡಿದ್ದೀನಿ. ಇಡೀ ರಾಜ್ಯದಲ್ಲಿ ಇವತ್ತು ದಿವಸ ನಾವು ತೆಂಗೇನು ನೋಡ್ತಾ ಇದ್ದೀವಿ, ತೋಟಗಾರಿಕೆಯನ್ನು ನೋಡ್ತಾ ಇದ್ದೀವಿ, ಅವ್ರ ಕಾಲದಲ್ಲಿ ಅಭಿವೃದ್ಧಿ ಆಗಿರುವಂಥದ್ದು. ಲಕ್ಷಾಂತರ ಗಿಡಗಳು ಕಸಿ ಮಾಡಿದೆ. ನಮ್ಮ ರೈತರಿಗೆ ಕೊಡುವಂಥ ಕೆಲಸ ಆಗಲಿ, ರೈತರಿಗೆ ಯಾವ ಥರ ನಮ್ಮ ತೋಟಗಾರಿಕೆ ಮಾಡಬೇಕು. ಇವತ್ತು ದಿವಸ ನಮ್ಮ ಭಾರತ ದೇಶದಲ್ಲಿ 400 ಮಿಲಿಯನ್ ಟನ್ ತೋಟಗಾರಿಕೆ ಉತ್ಪಾದನೆಗಳಾಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಇವತ್ತು 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳೋಕೆ ಇಷ್ಟಪಡ್ತೇನೆ.
Is possible. Michael Phelps. ವಿಲ್ಸನ್ ಗಾರ್ಡನ್ ವಿದ್ಯಾಸಂಸ್ಥೆಯ ಶ್ರೀಮತಿ ಗಂಗಮ್ಮ ಹೊಂಬೇಗೌಡ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಯುವರಾಜ್ ಸಿಂಗ್ H is participating junior national level rugby. ಈ ಒಂದು ಕ್ರೀಡೆಯಲ್ಲಿ ಬೆಸ್ಟ್ ಪ್ಲೇಯರ್ ಅವಾರ್ಡ್ ಪಡೆದು ನಮ್ಮ ಸಂಸ್ಥೆಗೆ ಹೆಮ್ಮೆ ತರುವ ವಿಷಯವಾಗಿದೆ. ಪ್ರೋತ್ಸಾಹಿಸಿ. ಗಣ್ಯರು ಕ್ರೀಡಾಪಟುಗಳನ್ನು ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಖ್ಯಾತಿಯನ್ನ ಪಡೀಲಿ. ಜೋರ ಚಪ್ಪಾಳೆ ಕೊಡಬೇಕು ಈ ಮಕ್ಕಳಿಗೆ. ಅವರು ಮಾಡಿದಂತ ಕಾರ್ಯದ ನಿಮಿತ್ತ ಇವತ್ತು ಉನ್ನತ ಮಟ್ಟಕ್ಕೆ ಹೋಗಿದೆ. ತೋಟಗಾರಿಕೆ ಇಲಾಖೆ ನಮ್ಮ ವಿಲ್ಸನ್ ಗಾರ್ಡನ್ ವಿದ್ಯಾಸಂಸ್ಥೆ ವತಿಯಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ವಿಲ್ಸನ್ ಗಾರ್ಡನ್ ವಿದ್ಯಾಸಂಸ್ಥೆಯ ಗೌರವ ಅಧ್ಯಕ್ಷರು ಶರತ್ಚಂದ್ರ ಸರ್ ಅವರು, ಗೌರವ ಕಾರ್ಯದರ್ಶಿಗಳಾಗಿರುವಂತಹ
ನಮಗೆ ಸ್ವಾತಂತ್ರ್ಯ ಬಂದಾಗ ನಮಗೆ ಒಂದು 7-8 ವರ್ಷ. ನಾವು ಆಗ್ತಾನೆ ಬೆಂಗಳೂರಿಗೆ ಬಂದಿದ್ದ ಮಂಡ್ಯದಿಂದ. ಆ ಸಂಭ್ರಮ ನನಗೆ ಇವತ್ತಿಗೂ ಜ್ಞಾಪಕ ಇದೆ. ಆಗ ಮಹಾರಾಜರಿದ್ದರು ಮೈಸೂರಿನಲ್ಲಿ. ನಮಗೆಲ್ಲ ಅವತ್ತು ಸ್ವೀಟು, ಒಂದಷ್ಟು ಖಾರ ಬೂಂದಿ ಇವೆಲ್ಲ ನಮಗೆಲ್ಲ ಹಂಚಿದ್ರು. ನನಗೆ ಇಷ್ಟು ಆಗೆಲ್ಲ ಅನುಮಾನ ಆಗಿತ್ತು, ಬೇರೆ ದೇಶದಲ್ಲಿ ಇದು ನಮ್ಮ ದೇಶ ಒಂದಾಗಿ ಉಳಿಯುತ್ತಾ ಅಂತ. ಉಳಿದ್ರೂ ನಮಗೆ ಬೇಕಾದಷ್ಟು ಆಹಾರ ಸಿಗುತ್ತಾ ಅನ್ನೋದೊಂದು ದೊಡ್ಡ ಸಮಸ್ಯೆ ಆಗಿತ್ತು. ನೋಡಿ, ಇವತ್ತು 79ನೇ ಸ್ವಾತಂತ್ರ್ಯ ದಿನದಿಂದ ನಾವು from a importing nation, we have become an exporting nation. We are the world's second largest milk producer.
ಐದು ಬೆರಳು ಕೂಡಿ ಒಂದು ಮುಷ್ಟಿ, ಹಲವು ಮಂದಿ ಸೇರಿ ಸಮಷ್ಟಿಯು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಬೇರೆ ಬೇರೆ ಮಕ್ಕಳು ಒಂದೇ ತಾಯ ಮಕ್ಕಳು, ಬೇರೆ ಬೇರೆ ಮಕ್ಕಳು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದ ಗೆಲುವು ಗೀತೆಗೆ.
ಮಾತೆಗೆ, ಭಾರತ ಮಾತೆಗೆ.